ಮತಗಳ್ಳತನದ ಮೂಲಕ ಕೇಂದ್ರದಲ್ಲಿ ಬಿಜೆಪಿ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಅವರು ಅಧಿಕಾರದಲ್ಲಿರಲು ಯಾವುದೇ ನೈತಿಕತೆ ಇಲ್ಲ. ಎನ್‌ಡಿಎ ಸರ್ಕಾರದ ವಿರುದ್ಧ ಪ್ರತಿ ತಾಲೂಕು ವಾರ್ಡ್ಗಳಲ್ಲಿ ಜನಜಾಗೃತಿ ಮೂಡಿಸಬೇಕು ಅಂತ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಉದಯ್ ಬಾನು ಚಿಬ್ ತಿಳಿಸಿದ್ದಾರೆ. ಕೋಲಾರ ನಗರದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮತಗಳ್ಳತನದ ವಿರುದ್ಧ ಜನಜಾಗೃತಿ ಸಭೆ ಹಾಗೂ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರವು ಮತಗಳ್ಳತನದ ಮೂಲಕ ಅಧಿಕಾರ ಹಿಡಿದಿರೋದು ಇದೀಗ ಸಾಬೀತಾಗ್ತಾ ಇದೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮತಗಳ್ಳತನವನ್ನು ಬಹಿರಂಗಪಡಿಸಿದ ಬಳಿಕ ಒಂದೊಂದೇ ಮತಗಳ್ಳತನ ಪ್ರಕರಣಗಳು ಬಯಲಿಗೆ ಬರ್ತಾ ಇದೆ. ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ತಮ್ಮ ತಾಲೂಕು ಮತ್ತು ವಾರ್ಡ್ ಸಭೆಗಳಲ್ಲಿ ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಚುನಾವಣಾ ಆಯೋಗದ ನಿಯಮಗಳನ್ನು ಬದಲಿಸುವ ಮೂಲಕ ಮತಗಳ್ಳತನವನ್ನ ಬಿಜೆಪಿ ಆರಂಭಿಸಿದೆ. ರಾಜ್ಯದಲ್ಲಿ ಸಹ ಮತಗಳನ್ನು ಕಳ್ಳತನ ಮಾಡಲಾಗಿದೆ. ಇನ್ನು ಕೆಲವೆಡೆ ಬದುಕಿದ್ದವರನ್ನ ಮೃತಪಟ್ಟಿದ್ದಾರೆ ಅಂತ ಹೇಳಿ ಮತದಾರರ ಪಟ್ಟಿಯಿಂದ ಕೈಬಿಡಲಾಗಿದೆ. ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರೆ ಚುನಾವಣಾ ಆಯೋಗದ ಅದಕ್ಕೆ ಉತ್ತರ ನೀಡಬೇಕಾದಿತ್ತು. ಆದರೆ ಬಿಜೆಪಿ ನಾಯಕರು ಉತ್ತರ ನೀಡ್ತಾ ಇದ್ದಾರೆ. ಇದನ್ನು ನೋಡಿದರೆ ಬಿಜೆಪಿ ನಿಜವಾಗಿಯೂ ಮತಗಳ್ಳತನದಲ್ಲಿ ಭಾಗಿಯಾಗಿದ್ದು ಅಂತ ತೋರಿಸ್ತಾ ಇದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಮಾತನಾಡಿ, ದೇಶದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಬಯಲಿಗೆ ತಂದಿರುವ ವೋಟ್ ಚೋರಿ ಬಗ್ಗೆ ಅರಿವು ಮೂಡಿಸಬೇಕು ಹಾಗೂ ಯಾವ ಬೂತ್ಗಳಲ್ಲಿ ಮಹದೇವಪುರ ಕ್ಷೇತ್ರದಲ್ಲಾಗಿದೆ ಅಂತ ಗಮನ ಇಡಬೇಕು. ರಾಹುಲ್ ಗಾಂಧಿ ಬಿಹಾರದಲ್ಲಿ ಮತಗಳ್ಳತನ ವಿರುದ್ಧ ಯಾತ್ರೆಗೆ ಜನರು ಬೆಂಬಲ ನೀಡಿದ್ದಾರೆ. ಇವತ್ತು ದೇಶಾದ್ಯಂತ ಇದರ ಬಗ್ಗೆ ಚರ್ಚೆಯಾಗ್ತಾ ಇದೆ. ಅದರಂತೆ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ವೋಟ್ ಚೋರಿ ಅರಿವು ಮೂಡಿಸಬೇಕು ಅಂತ ಹೇಳಿದ್ರು. ಇನ್ನು ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ ಮಾತನಾಡಿ, ಕೇಂದ್ರದ ಮೋದಿ ನೇತೃತ್ವದಲ್ಲಿ ಸರ್ಕಾರ ಮೋಸದಿಂದ ಅಧಿಕಾರಕ್ಕೆ ಬಂದಿದೆ. ದೇಶದಲ್ಲೇ ಮೊದಲ ಬಾರಿಗೆ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ವೋಟ್ ಚೋರಿ ಕಾರ್ಯಕ್ರಮ ಕೋಲಾರದಿಂದಲೇ ಪ್ರಾರಂಭ ಮಾಡಿದ್ದೇವೆ. ಮುಂದೆ ರಾಜ್ಯಾದ್ಯಂತ ನಡೆಸಲಾಗುತ್ತೆ ಅಂತ ಹೇಳಿದರು. ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸೈಯದ್ ಅಫ್ರೀದ್ ಮಾತನಾಡಿ, ಪ್ರಜಾಪ್ರಭುತ್ವಕ್ಕೆ ಆತಂಕ ತರುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ನಡೆಯಿದೆ. ಸಂವಿಧಾನವನ್ನು ಉಳಿಸಿ ಅಂತ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿರುವುದು ದುರಂತದ ಸಂಗತಿಯಾಗಿದೆ. ಬಿಜೆಪಿ ಹಿಂಬಾಗಿಲಿನಿಂದ ಅಧಿಕಾರ ಪಡೆಯೋದು ಅವರ ಉದ್ದೇಶವಾಗಿದೆ. ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಸ್ವಾಯತ್ತ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ರು. ಸಿಬಿಐ, ಇಡಿ ಹಾಗೂ ಹಲವು ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡಿದ್ರು. ಇದೀಗ ಚುನಾವಣಾ ಆಯೋಗವನ್ನೇ ದುರುಪಯೋಗ ಮಾಡಿಕೊಂಡಿರೋದು ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನಕ್ಕೆ ಮಾಡಿರುವ ಅಪಮಾನ ಅಂತ ಆಕ್ರೋಶ ಹೊರಹಾಕಿದ್ರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಉಸ್ತುವಾರಿ ನಿಗಮ್ ಭಂಡಾರಿ, ಉಪಾಧ್ಯಕ್ಷ ಅಬ್ದುಲ್ ದೇಸಾಯಿ, ಭವ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭರತ್ ರಾಯ್, ಯುವ ಮುಖಂಡ ನವೀನ್, ಅಬ್ದುಲ್ ಖುಯೂಮ್, ಅನ್ವರ್ ನೂರ್, ಜಿಲ್ಲಾ ಉಪಾಧ್ಯಕ್ಷ ವಾಸುರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಗೋರು, ಆಸಿಫ್, ಸುಹೈಲ್, ಅರ್ಬಾಸ್, ನಗರಸಭೆ ಸದಸ್ಯರು, ಕೋಲಾರ ಕಾಂಗ್ರೆಸ್ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.
ಮತಗಳ್ಳತನ ಮಾಡುತ್ತಿರುವಂತ ಬಿಜೆಪಿಗೆ ಧಿಕ್ಕಾರ. ಪ್ರಜಾಪ್ರಭುತ್ವ ವಿರೋಧಿ ಎಸ್ಐಆರ್ ವಾಪಸ್ ಆಗಲೇಬೇಕು. ಬ್ಯಾಲೆಟ್ ಪೇಪರ್ ಜಾರಿ ಆಗಲೇಬೇಕು.
ಇವಿಎಂ ಮಿಷನ್ ನಮಗೆ ಬೇಡವೇ ಬೇಡ. ಇಂಡಿಯನ್ ಯೂತ್ ಕಾಂಗ್ರೆಸ್ ಜಿಂದಾಬಾದ್. ಇಂಡಿಯನ್ ಯೂತ್ ಕಾಂಗ್ರೆಸ್ ಜಿಂದಾಬಾದ್. ಪ್ರಜಾಪ್ರಭುತ್ವ ವಿರೋಧಿ ಬಿಜೆಪಿಗೆ ಧಿಕ್ಕಾರ. ವೋಟ್ ಚೋರ್, ವೋಟ್ ಚೋರ್. ಧನ್ಯವಾದಗಳು ಎಲ್ಲರಿಗೂ ಕೂಡ.
ನಾವು ಎಲ್ಲ ಈ ಕೋಲಾರದ ಕಾರ್ಯಕರ್ತರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ತಮ್ಮ ತಮ್ಮ ಬೂತ್ನಲ್ಲಿ ತಾವು ತಮ್ಮ ಬೂತ್ನಲ್ಲಿ ಹೋಗಿ ಏನು ಓಟ್ ಇದೆ, ಯಾವ ಮನೇಲಿ ಎಷ್ಟು ಓಟ್ ಇತ್ತು, ಎಷ್ಟು ಓಟನ್ನ ಎಕ್ಸ್ಟ್ರಾ ಸೇರಿಸಿದ್ದಾರೆ, ಆ ವೋಟರ್ಸ್ ಅಲ್ಲಿ ಇದಾರೆ ಇಲ್ವಾ ಅಂತ ಚೆಕ್ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ಈ ರೀತಿ ಮಾಡೋದ್ರಿಂದ ರಾಜ್ಯದ ಎಲ್ಲಾ ಕಾರ್ಯಕರ್ತರು ಎಲ್ಲೆಲ್ಲಿ ಈ ಬಿಜೆಪಿ ಕಳ್ಳತನವನ್ನು ಮಾಡಿದೆ, ಆ ಕಳ್ಳತನವನ್ನು ಹೊರತೆಗೆಯುವಂತ ಕೆಲಸವನ್ನ ನಾವು ಮಾಡಬೇಕು. ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮುಂಬರುವ ಚುನಾವಣೆಯಲ್ಲಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಮುಂಬರುವ ಸ್ಥಳೀಯ ಚುನಾವಣೆಯಲ್ಲಿ ಬ್ಯಾಲೆಟ್ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಗೆ ನಂಬಿಕೆ ಇರುವಂತದ್ದು ಬ್ಯಾಲೆಟ್ ನಲ್ಲಿ. ಏನಿರು ವೋಟ್ ಚೋರಿಯನ್ನು ಮಾಡ್ತಾ ಇದ್ರು ಬ್ಯಾಲೆಟ್ ಅಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆದ್ರಿಂದ ಆ ಹೋರಾಟವನ್ನ ಕರ್ನಾಟಕದಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಕರ್ನಾಟಕದ ಸ್ಥಳೀಯ ಚುನಾವಣೆಗಳಲ್ಲಿ ಏನು ಬ್ಯಾಲೆಟ್ ಪೇಪರ್ ಬಳಸುವಂತ ಕೆಲಸವನ್ನ
अगर तो वो वोट चोरी कर कर बने हैं। तो साथियों, इसको और आगे लेने की जरूरत है, इन चोरों की चोरी और तेजी से पकड़ने की जरूरत है। तो मैं रिक्वेस्ट करूंगा आप सभी साथियों से कि आप अपने अपने बूथ की भागदौड़ पकड़े, एक वोटर लिस्ट पकड़े, वोटर लिस्ट लेकर जितनी भी आपके वहां पे वोटर्स हैं उनका वेरिफिकेशन कीजिए और पता कीजिए कि आपके वोटर में, आपके बूथ में कितने वोटर्स ऐसे हैं जिनका नाम वोटर लिस्ट में है लेकिन वो आपके वहां पे रहते नहीं हैं। आप पता कीजिए कि कितने वोटर लिस्ट में जो लोग हैं जिनका नाम काट दिया गया है लेकिन वो लोग अभी भी वहां पे रहते हैं, वोट डालने के लायक हैं, लेकिन बीजेपी वालों ने इलेक्शन कमीशन के साथ मिलकर उनका नाम काट दिया गया। और ये भी पता कीजिए कि अगर कोई ऐसा परिवार है जो ऑपोजिशन की पार्टीज को वोट डालता है, कांग्रेस को वोट डालता है या किसी और पार्टी को डालता है, बीजेपी को वोट नहीं डालता, तो उस परिवार के अगर 5 मेंबर्स हैं तो 3 मेंबर्स का वोट एक बूथ में डाल दिया और 2 मेंबर्स का वोट दूसरे बूथ में डाल दिया। ऐसी शरारत भी बीजेपी वाले इलेक्शन कमीशन के साथ मिलकर करते हैं। तो मुझे लगता है यूथ कांग्रेस के सभी साथियों का ये सबसे महत्वपूर्ण कार्य बनता है, सबसे इंपॉर्टेंट ड्यूटी बनती है कि अगर देश के संविधान को बचाना है, क्योंकि देश का संविधान सबसे बड़ी ताकत एक वोट की ताकत देता है, चाहे प्रधानमंत्री हो चाहे कोई भी कार्यकर्ता हो, उन सबको जब वोट डालते हैं तो एक ही वोट डाल सकते हैं और उस एक वोट को चोरी करने की कोशिश नरेंद्र मोदी कर रहे हैं, बीजेपी वाले कर रहे हैं। और ये चोरी को पकड़ने के लिए हमें और मेहनत करनी पड़ेगी और अपने अपने बूथ में जाकर वोटर लिस्ट लेकर वेरिफिकेशन करना पड़ेगा कि और कहां कहां बीजेपी वाले वोटों की चोरी कर रहे हैं। पर मुझे गर्व है कि आप लोग यूथ कांग्रेस के साथी कर्नाटका के पहले भी इनकी चोरी आप लोगों ने पकड़ी है और आगे भी लगातार जो ऊर्जा कर्नाटका यूथ कांग्रेस में है उसके साथ आगे बढ़ेंगे, मेहनत करेंगे और इन चोरों की चोरी पकड़कर ये जो गद्दी है ये गद्दी इनसे छुड़वाएंगे, क्योंकि जो वोट चोर है उसको पूरा देश बोल रहा है कि वोट चोर गद्दी छोड़। धन्यवाद, जय हिंद।
ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್. ಸ್ವಲ್ಪ ಜ್ಯೋತಿಷ್ ಭಾಯ್, ಇಳ್ಸು ಇಳ್ಸು ಇಳ್ಸು. ಏ ರಿಜ್ವಾನ್ ಭಾಯ್, ಲೈವ್ ಹೋಗ್ತಾ ಇದೆ.
ವೋಟ್ ಚೋರ್ ಗದ್ದಿ ಚೋರ್ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಆ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಉದಯ್ ಬಾನು ಚಿಬ್ ಅವರು ಬಂದಿದ್ರು ನಮ್ಮ ಕೋಲಾರ್ಗೆ. ಇಲ್ಲಿಂದಾನೆ ಕೋಲಾರಿಂದಾನೇ ಈ ಒಂದು ಹೋರಾಟವನ್ನು ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು, ಏನು ಮೋದಿ ಗೌರ್ಮೆಂಟು ನಮ್ಮ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಓಟನ್ನು ಹೆಂಗೆ ಮ್ಯಾನಿಪುಲೇಟ್ ಮಾಡಿ, ಓಟನ್ನು ಹೆಂಗೆ ಒಂದೇ ಅಡ್ರೆಸ್ ಮೇಲೆ ಒಂದು ಸುಮಾರು 12,000 ವೋಟ್ಸು, ಇನ್ನೊಂದು ಕಡೆ ಬೇರೆ ಬೇರೆದು ಹೆಸರಿಂದ ABCD ಅಂತ ಹೇಳ್ಬಿಟ್ಟು ಹೆಸರು, ಫಾದರ್ಸ್ ನೇಮ್ ಬಂದ್ಬಿಟ್ಟು OJBJ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡು ಇವತ್ತು ಪಂಜಿನ ಮೆರವಣಿಗೆ ಇಟ್ಕೊಂಡಿದ್ರಿ. ಅದಕ್ಕೆ ಸುಮಾರು ಸಾವಿರಾರು ಜನ ಸೇರಿ ಒಳ್ಳೆ ಕಾರ್ಯಕ್ರಮ ಆಯ್ತು ಅಂತ ಹೇಳ್ತೀನಿ.
ಎರಡು ಗುಂಪಾಗಿ.